ನಮಸ್ಕಾರ ಆತ್ಮೀಯ ಕನ್ಯಾ ರಾಶಿಯವರೇ, ಬದುಕು ಅಂದರೆ ಹೋರಾಟ, ಬದುಕು ಅಂದರೆ ಸೋತು ಗೆಲ್ಲುವ ಛಲ. ಕಳೆದ ವರ್ಷ ಅಥವಾ ಕಳೆದ ತಿಂಗಳುಗಳಲ್ಲಿ ನೀವು ಪಟ್ಟಿರುವ ಕಷ್ಟಗಳು, ಅನುಭವಿಸಿದ ಅವಮಾನಗಳು, ಕಣ್ಣೀರಿನಲ್ಲಿ ಕಳೆದ ರಾತ್ರಿಗಳು, ಇವೆಲ್ಲವೂ ನಿಮಗೆ ಬದುಕಿನ ಪಾಠವನ್ನು ಕಲಿಸಿರಬಹುದು. ಆದರೆ ನೆನಪಿಡಿ, ಕತ್ತಲೆ ಎಷ್ಟೇ ದಟ್ಟವಾಗಿದ್ದರೂ ಸೂರ್ಯ ಹುಟ್ಟಲೇಬೇಕು. ಅದೇ ರೀತಿ ನಿಮ್ಮ ಜೀವನದ ಕತ್ತಲೆಯನ್ನು ಸರಿಸಿ ಹೊಸ ಬೆಳಕನ್ನು ನೀಡಲು ಜನವರಿ ತಿಂಗಳು ಸಜ್ಜಾಗಿ ನಿಂತಿದೆ. ಕನ್ಯಾ ರಾಶಿಯವರೇ, ಇಲ್ಲಿಯವರೆಗೂ ನೀವು ಪಟ್ಟ ಶ್ರಮಕ್ಕೆ ಪ್ರತಿಫಲ ಸಿಗುವ ಸಮಯ ಬಂದಿದೆ. ಈ ಹೊಸ ವರ್ಷದ ಮೊದಲ ತಿಂಗಳು ಅಂದರೆ ಜನವರಿ ತಿಂಗಳು ನಿಮ್ಮ ಹಣೆಬರಹವನ್ನೇ ಬದಲಾಯಿಸುವ ಶಕ್ತಿಯನ್ನು ಹೊಂದಿದೆ. ನಿಮ್ಮ ತಾಳ್ಮೆ ಇಷ್ಟು ದಿನ ಪರೀಕ್ಷೆಯಾಗಿತ್ತು, ಆದರೆ ಈಗ ಆ ತಾಳ್ಮೆಯೇ ನಿಮಗೆ ವಜ್ರದಂತಹ ಯಶಸ್ಸನ್ನು ತಂದುಕೊಡಲಿದೆ. ಎದುರಾಗಲಿರುವ ಸವಾಲುಗಳೇನು? ನಿಮಗೆ ಒಲಿಯಲಿರುವ ರಾಜಯೋಗಗಳೇನು? ಕಳೆದುಕೊಂಡ ನೆಮ್ಮದಿ ಮತ್ತೆ ಸಿಗುತ್ತಾ? ನಿಮ್ಮ ಕುಟುಂಬ, ಕೆಲಸ ಮತ್ತು ಹಣಕಾಸಿನ ವಿಚಾರದಲ್ಲಿ ಆಗುವ ಆ ಒಂದು ಮ್ಯಾಜಿಕ್ ಏನು? ಇದೆಲ್ಲವನ್ನು ತಿಳಿಯಲು ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಯಾಕೆಂದರೆ ಈ ವಿಡಿಯೋದ ಕೊನೆಯಲ್ಲಿ ಈ ತಿಂಗಳು ನೀವು ಎದುರಿಸಲೇಬೇಕಾದ ಒಂದು ಕಠಿಣ ಸವಾಲಿನ ಬಗ್ಗೆ ಮತ್ತು ಅದಕ್ಕೆ ಸಿಂಪಲ್ ಪರಿಹಾರವನ್ನು ತಿಳಿಸಿಕೊಡಲಿದ್ದೇನೆ. ತಪ್ಪದೇ ನಮ್ಮ Rashi Master ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಗ್ರಹಗಳ ನಡೆ ಮತ್ತು ನಕ್ಷತ್ರಗಳ ಆಟವನ್ನು ಸರಳವಾಗಿ ಮತ್ತು ನಿಖರವಾಗಿ ವಿಶ್ಲೇಷಣೆ ಮಾಡಿ ನಿಮಗೆ ತಲುಪಿಸುವುದೇ ನಮ್ಮ ಉದ್ದೇಶ. ಕನ್ಯಾ ರಾಶಿಯವರೇ, ಈ ಜನವರಿ ತಿಂಗಳು ನಿಮಗೆ ವಿಶೇಷವಾದ ಯಶಸ್ಸು ಸಿಗಲಿ ಎಂದು ಆ ದೇವರಲ್ಲಿ ಪ್ರಾರ್ಥಿಸುತ್ತಾ ಎಲ್ಲರೂ ತಪ್ಪದೇ ಕಾಮೆಂಟ್ ಬಾಕ್ಸ್ನಲ್ಲಿ ಓಂ ಶ್ರೀ ಮಹಾವಿಷ್ಣುವೇ ನಮಃ ಎಂದು ಬರೆಯಿರಿ. ವಿಷ್ಣುವಿನ ಅನುಗ್ರಹವಿದ್ದರೆ ಎಂತಹ ಕಷ್ಟಗಳು ದೂರವಾಗುತ್ತವೆ. ಹಾಗೆಯೇ ಈ ವಿಡಿಯೋ ನಿಮಗೆ ಇಷ್ಟವಾದರೆ ಈಗಲೇ ಒಂದು ಲೈಕ್ ಮಾಡಿ. ಬನ್ನಿ, ತಡಮಾಡದೆ ಜನವರಿ ತಿಂಗಳು ಕನ್ಯಾ ರಾಶಿಯವರ ಜೀವನದಲ್ಲಿ ಯಾವ ರೀತಿಯ ಅದ್ಭುತಗಳನ್ನು ಸೃಷ್ಟಿಸಲಿದೆ ಎಂದು ವಿವರವಾಗಿ ತಿಳಿಯೋಣ. ಸ್ನೇಹಿತರೆ, ಭವಿಷ್ಯವನ್ನು ತಿಳಿಯುವ ಮುನ್ನ ಕನ್ಯಾ ರಾಶಿಯವರಾದ ನಿಮ್ಮ ಸ್ವಭಾವವನ್ನು ನಾವು ಅರ್ಥ ಮಾಡಿಕೊಳ್ಳಬೇಕು. ಯಾಕೆಂದರೆ ಗ್ರಹಗಳು ಫಲ ನೀಡುವುದು ನಿಮ್ಮ ಗುಣಗಳ ಆಧಾರದ ಮೇಲೆಯೇ. ಕನ್ಯಾ ರಾಶಿಯವರು ಎಂದರೆ ಸಾಕ್ಷಾತ್ ಬುದ್ಧಿವಂತಿಕೆಗೆ ಇನ್ನೊಂದು ಹೆಸರು. ನಿಮ್ಮ ಅಧಿಪತಿ ಬುಧ ಆಗಿರುವುದರಿಂದ ಯಾವುದೇ ವಿಷಯವನ್ನು ಆಳವಾಗಿ ಯೋಚಿಸುವ, ವಿಶ್ಲೇಷಣೆ ಮಾಡುವ ಮತ್ತು ಪ್ರಾಯೋಗಿಕವಾಗಿ ನಿರ್ಧಾರ ತೆಗೆದುಕೊಳ್ಳುವ ಅದ್ಭುತ ಶಕ್ತಿ ನಿಮ್ಮಲ್ಲಿದೆ. ಇದು ನಿಮ್ಮ ಸಹಜ ಗುಣ. ನೀವು ಯಾರಿಗೂ ಮೋಸ ಮಾಡಲು ಇಷ್ಟಪಡುವುದಿಲ್ಲ ಮತ್ತು ಯಾರಾದರೂ ನಿಮಗೆ ಮೋಸ ಮಾಡಿದರೆ ಅದನ್ನು ಮರೆಯುವುದೂ ಇಲ್ಲ. ಅಚ್ಚುಕಟ್ಟಾಗಿ ಕೆಲಸ ಮಾಡುವುದು, ಕುಟುಂಬವನ್ನು ಪ್ರೀತಿಸುವುದು ಮತ್ತು ಎಷ್ಟೇ ಕಷ್ಟ ಬಂದರೂ ನಗು ಮುಖದಿಂದ ಎದುರಿಸುವುದು ನಿಮ್ಮ ನೈಜ ಸ್ವಭಾವ. ಆದರೆ ಕೆಲವೊಮ್ಮೆ ನಿಮ್ಮ ಅಸಹಜ ಗುಣಗಳು ನಿಮಗೆ ಶತ್ರುಗಳಾಗುತ್ತವೆ. ಅತಿಯಾಗಿ ಯೋಚಿಸುವುದು ಅಂದರೆ ಓವರ್ ಥಿಂಕಿಂಗ್ ಮಾಡುವುದು, ಇಲ್ಲದ ಸಮಸ್ಯೆಗಳನ್ನು ಕಲ್ಪಿಸಿಕೊಂಡು ಕೊರಗುವುದು ಮತ್ತು ನಿಮ್ಮ ಸುತ್ತಮುತ್ತಲಿನವರನ್ನು ಅತಿಯಾಗಿ ಟೀಕೆ ಮಾಡುವುದು ಅಥವಾ ಅನುಮಾನಿಸುವುದು, ಇವು ನಿಮ್ಮ ಅಸಹಜ ಗುಣಗಳು. ಈ ಜನವರಿ ತಿಂಗಳಲ್ಲಿ ಗ್ರಹಗಳ ಸಂಚಾರವು ನಿಮಗೆ ಏನೆಲ್ಲ ನೀಡಲಿದೆ ಎಂದರೆ, ಮುಖ್ಯವಾಗಿ ನಿಮ್ಮ ಬುದ್ಧಿವಂತಿಕೆಗೆ ಸರಿಯಾದ ವೇದಿಕೆ ಸಿಗಲಿದೆ. ಗುರು ಬಲ ಮತ್ತು ಶನಿ ದೇವರ ಅನುಗ್ರಹವು ನಿಮ್ಮ ಪರಿಶ್ರಮಕ್ಕೆ ತಕ್ಕ ಪ್ರತಿಫಲವನ್ನು ನೀಡಲು ಸಜ್ಜಾಗಿದೆ. ಈ ತಿಂಗಳು ನಿಮಗೆ ಪಂಚಮಹಾಪುರುಷ ಯೋಗದಂತಹ ಕೆಲವು ಶುಭ ಯೋಗಗಳ ಪ್ರಭಾವವು ಬೀರುವುದರಿಂದ ನಿಮ್ಮ ಸಹಜ ಗುಣವಾದ ತಾಳ್ಮೆಯನ್ನು ನೀವು ಕೈಬಿಡಬಾರದು. ಯಾವಾಗ ನೀವು ನಕಾರಾತ್ಮಕವಾಗಿ ಯೋಚಿಸುವುದನ್ನು ಬಿಡುತ್ತೀರೋ ಆಗ ಗ್ರಹಗಳು ನೀಡುವ ಸಕಾರಾತ್ಮಕ ಫಲಗಳು ನಿಮ್ಮ ಮಡಿಲು ಸೇರುತ್ತವೆ. ಈಗ ನಾವು ಪ್ರಮುಖವಾಗಿ ನಿಮ್ಮ ವೃತ್ತಿಜೀವನದ ಬಗ್ಗೆ ಮಾತನಾಡೋಣ. ಉದ್ಯೋಗದಲ್ಲಿರುವ ಕನ್ಯಾ ರಾಶಿಯವರಿಗೆ ಜನವರಿ ತಿಂಗಳು ಒಂದು ಸುವರ್ಣ ಅಧ್ಯಾಯದಂತೆ ಭಾಸವಾಗಲಿದೆ. ಕಚೇರಿಯಲ್ಲಿ ಇಲ್ಲಿಯವರೆಗೂ ನಿಮ್ಮ ಕೆಲಸಕ್ಕೆ ಮನ್ನಣೆ ಸಿಗದೆ ಬಾಸ್ ಕಡೆಯಿಂದ ಕಿರಿಕಿರಿ ಅನುಭವಿಸುತ್ತಿದ್ದೀರಾ? ಹಾಗಾದರೆ ಚಿಂತೆ ಬಿಡಿ. ಈ ತಿಂಗಳು ನಿಮ್ಮ ಸಹಜ ಗುಣವಾದ ಚಾಕಚಕ್ಯತೆ ಮತ್ತು ಹಾರ್ಡ್ ವರ್ಕ್ ಎಲ್ಲರ ಗಮನ ಸೆಳೆಯಲಿದೆ. ನಿಮಗೆ ಪ್ರಮೋಷನ್ ಸಿಗುವ ಅಥವಾ ವೇತನ ಹೆಚ್ಚಳವಾಗುವ ಬಲವಾದ ಯೋಗಗಳಿವೆ. ಆದರೆ ಒಂದು ಎಚ್ಚರಿಕೆ, ಕಚೇರಿಯಲ್ಲಿ ಸಹೋದ್ಯೋಗಿಗಳ ಜೊತೆ ಅನಗತ್ಯವಾಗಿ ವಾದಕ್ಕೆ ಇಳಿಯಬೇಡಿ. ಇದು ನಿಮ್ಮ ಅಸಹಜ ಗುಣವಾದ ಸಿಡುಕುತನವನ್ನು ಹೊರಹಾಕಬಹುದು. ಅದನ್ನು ನಿಯಂತ್ರಿಸಿದರೆ ಯಶಸ್ಸು ನಿಮ್ಮದೇ. ಇನ್ನು ನಿರುದ್ಯೋಗಿಗಳಿಗೆ ಇದು ವರದಾನದ ತಿಂಗಳು. ತುಂಬಾ ದಿನಗಳಿಂದ ಇಂಟರ್ವ್ಯೂ ಅಟೆಂಡ್ ಮಾಡಿ ಮಾಡಿ ಸೋತು ಹೋಗಿದ್ದೀರಾ? ಈ ತಿಂಗಳು ನಿಮಗೆ ಅನಿರೀಕ್ಷಿತವಾಗಿ ಒಳ್ಳೆಯ ಕಂಪನಿಯಿಂದ ಕರೆ ಬರುವ ಸಾಧ್ಯತೆ ಇದೆ. ವಿಶೇಷವಾಗಿ IT, banking ಮತ್ತು ಕಮ್ಯುನಿಕೇಷನ್ ಕ್ಷೇತ್ರದಲ್ಲಿ ಕೆಲಸ ಹುಡುಕುತ್ತಿರುವವರಿಗೆ ಶುಭ ಸುದ್ದಿ ಕಾದಿದೆ. ಸರ್ಕಾರಿ ಕೆಲಸಕ್ಕಾಗಿ ಪ್ರಯತ್ನಿಸುತ್ತಿರುವ ಕನ್ಯಾ ರಾಶಿಯ ಸ್ಪರ್ಧಾರ್ಥಿಗಳಿಗೆ ಇದು ನಿರ್ಣಾಯಕ ಸಮಯ. ನಿಮ್ಮ ಓದಿನ ಕಡೆಗೆ ನೀವು ಕೊಡುವ ಗಮನ ಮತ್ತು ಗ್ರಹಗಳ ಬೆಂಬಲ ಎರಡೂ ಸೇರಿ ಪರೀಕ್ಷೆಗಳಲ್ಲಿ ಉತ್ತಮ ಅಂಕಗಳನ್ನು ಗಳಿಸಲು ಸಹಾಯ ಮಾಡುತ್ತದೆ. ಆದರೆ ನೆನಪಿಡಿ, ಕೇವಲ ಅದೃಷ್ಟವನ್ನು ನಂಬಿ ಕೂರಬೇಡಿ. ನಿಮ್ಮ ರಾಶಿಯವರ ವಿಶೇಷತೆಯೇ ಕಠಿಣ ಪರಿಶ್ರಮ, ಅದನ್ನು ಮುಂದುವರಿಸಿ. ಕೆಲಸದ ಸ್ಥಳದಲ್ಲಿ ನಿಮ್ಮ ಮೇಲೆ ಇಲ್ಲಸಲ್ಲದ ಆರೋಪಗಳು ಬಂದಿದ್ದರೆ ಅವು ಈ ತಿಂಗಳು ನಿವಾರಣೆಯಾಗಿ ಸತ್ಯ ಹೊರಬರಲಿದೆ. ಮೇಲಧಿಕಾರಿಗಳ ಪ್ರಶಂಸೆ ನಿಮಗೆ ಸಿಗಲಿದೆ. ಒಟ್ಟಾರೆಯಾಗಿ ವೃತ್ತಿರಂಗದಲ್ಲಿ ನೀವು ರಾಜನಂತೆ ಮೆರೆಯುವ ಸಮಯ ಇದಾಗಿದೆ. ವಿದೇಶದಲ್ಲಿ ಉದ್ಯೋಗ ಮಾಡಬೇಕು ಎಂದು ಕನಸು ಕಾಣುತ್ತಿರುವವರಿಗೂ ವೀಸಾ ಪ್ರಕ್ರಿಯೆಗಳಲ್ಲಿನ ಅಡೆತಡೆಗಳು ನಿವಾರಣೆಯಾಗಿ ವಿಮಾನ ಏರುವ ಯೋಗ ಕೂಡಿಬರಲಿದೆ. ಹಣ ಅಂದರೆ ಯಾರಿಗೆ ಇಷ್ಟ ಇಲ್ಲ ಹೇಳಿ? ಕನ್ಯಾ ರಾಶಿಯವರೇ, ಈ ತಿಂಗಳು ನಿಮ್ಮ ಜೇಬು ತುಂಬಿ ತುಳುಕುವ ಸಾಧ್ಯತೆಗಳಿವೆ. ಆರ್ಥಿಕವಾಗಿ ಜನವರಿ ತಿಂಗಳು ನಿಮಗೆ ಮಿಶ್ರ ಫಲಿತಾಂಶ ನೀಡಿದರೂ ಲಾಭದ ಪ್ರಮಾಣವೇ ಹೆಚ್ಚು. ವ್ಯಾಪಾರ ಮತ್ತು ಬಿಸಿನೆಸ್ ಮಾಡುತ್ತಿರುವವರಿಗೆ ಇದು ಸುಗ್ಗಿಕಾಲ. ನೀವು ಹಾಕಿದ ಬಂಡವಾಳಕ್ಕೆ ತಕ್ಕ ಲಾಭ ಬರುವುದರ ಜೊತೆಗೆ ಹೊಸ ಗ್ರಾಹಕರು ನಿಮ್ಮನ್ನು ಹುಡುಕಿಕೊಂಡು ಬರುತ್ತಾರೆ. ವಿಶೇಷವಾಗಿ ರಿಟೇಲ್ ಬಿಸಿನೆಸ್, ಬಟ್ಟೆ ವ್ಯಾಪಾರ ಮತ್ತು ಆಹಾರೋದ್ಯಮದಲ್ಲಿ ಇರುವವರಿಗೆ ಅದ್ಭುತವಾದ ಧನ ಲಾಭ ಕಾದಿದೆ. ಆದರೆ ನಿಮ್ಮ ಅಸಹಜ ಗುಣವಾದ ಅತಿಯಾದ ದುರಾಸೆಯನ್ನು ಬಿಡಬೇಕು. ಶಾರ್ಟ್ಕಟ್ನಲ್ಲಿ ಹಣ ಮಾಡಲು ಹೋಗಬೇಡಿ, ಅದು ಅಪಾಯ ತರಬಹುದು. ಸಾಲಬಾಧೆಯಿಂದ ಬಳಲುತ್ತಿರುವವರಿಗೆ ಒಂದು ನಿರಾಳವಾದ ಸುದ್ದಿ ಇಲ್ಲಿದೆ. ಈ ತಿಂಗಳು ಬರುವ ಆದಾಯದಲ್ಲಿ ನಿಮ್ಮ ಹಳೆಯ ಸಾಲಗಳನ್ನು ತೀರಿಸಲು ದಾರಿಗಳು ಸಿಗುತ್ತವೆ ಅಥವಾ ಸಾಲದ ಕಂತುಗಳನ್ನು ಮರುಪಾವತಿ ಮಾಡಲು ಹೊಸ ಮಾರ್ಗಗಳು ಗೋಚರಿಸುತ್ತವೆ. ಅಷ್ಟೇ ಅಲ್ಲ, ನೀವು ಯಾರಿಗಾದರೂ ಹಣ ಕೊಟ್ಟು ಅದು ವಾಪಸ್ ಬಾರದೆ ಎಷ್ಟೋ ವರ್ಷಗಳಿಂದ ಪರದಾಡುತ್ತಿದ್ದರೆ ಆ ಕೊಟ್ಟ ಸಾಲ ವಾಪಸ್ ಬರುವ ಯೋಗ ಈ ತಿಂಗಳು ಪ್ರಬಲವಾಗಿದೆ. ಇದಕ್ಕಾಗಿ ನೀವು ಸ್ವಲ್ಪ ಪ್ರಯತ್ನ ಪಡಬೇಕಾಗುತ್ತದೆ. ಸುಮ್ಮನೆ ಕೂತರೆ ಆಗುವುದಿಲ್ಲ. ನನ್ನ ಹಣ ನನಗೆ ಕೊಡಿ ಎಂದು ಕೇಳುವ ಧೈರ್ಯ ಮಾಡಿ, ಯಶಸ್ಸು ಸಿಗುತ್ತದೆ. ಷೇರು ಮಾರುಕಟ್ಟೆ ಅಥವಾ ಇನ್ಯಾವುದೇ ಹೂಡಿಕೆಗಳಲ್ಲಿ ಲಾಭದ ನಿರೀಕ್ಷೆ ಇಟ್ಟುಕೊಂಡವರಿಗೆ ತಜ್ಞರ ಸಲಹೆ ಪಡೆದು ಮುಂದುವರಿಯುವುದು ಉತ್ತಮ. ಗೃಹಿಣಿಯರಿಗೆ ಈ ತಿಂಗಳು ವಿಶೇಷವಾಗಿದೆ.
ಮನೆಯ ಖರ್ಚನ್ನು ನಿಭಾಯಿಸುವುದರ ಜೊತೆಗೆ ಅಲ್ಪ ಸ್ವಲ್ಪ ಉಳಿತಾಯ ಮಾಡಿ ಚಿನ್ನ ಅಥವಾ ಬೆಳ್ಳಿಯ ಒಡವೆಗಳನ್ನು ಖರೀದಿಸುವ ಯೋಗ ನಿಮಗಿದೆ. ಲಕ್ಷ್ಮೀ ದೇವಿಯ ಕೃಪೆ ನಿಮ್ಮ ಮೇಲಿದೆ ಎಂದೇ ಹೇಳಬಹುದು. ಹಣಕಾಸಿನ ವಿಚಾರದಲ್ಲಿ ಈ ತಿಂಗಳು ನೀವು ತೆಗೆದುಕೊಳ್ಳುವ ನಿರ್ಧಾರಗಳು ಮುಂದಿನ ಇಡೀ ವರ್ಷಕ್ಕೆ ಬುನಾದಿಯಾಗಲಿವೆ. ಈಗ ಅತ್ಯಂತ ಮುಖ್ಯವಾದ ವಿಚಾರಕ್ಕೆ ಬರೋಣ, ಅದೇ ಸಂಬಂಧಗಳು. ಕನ್ಯಾ ರಾಶಿಯವರು ಕುಟುಂಬಕ್ಕೆ ತುಂಬಾ ಅಂಟಿಕೊಂಡಿರುವವರು. ಜನವರಿ ತಿಂಗಳಲ್ಲಿ ನಿಮ್ಮ ಕುಟುಂಬ ಜೀವನದಲ್ಲಿ ಶಾಂತಿ ಮತ್ತು ನೆಮ್ಮದಿ ನೆಲೆಸಲಿದೆ. ಮನೆಯಲ್ಲಿ ನಡೆಯುವ ಶುಭ ಕಾರ್ಯಗಳು, ಪೂಜೆ ಪುನಸ್ಕಾರಗಳು ಎಲ್ಲರನ್ನೂ ಒಂದುಗೂಡಿಸುತ್ತದೆ. ಗಂಡ ಹೆಂಡತಿಯ ನಡುವೆ ಇದ್ದಂತಹ ಸಣ್ಣ ಪುಟ್ಟ ಜಗಳಗಳು, ಮನಸ್ತಾಪಗಳು ದೂರವಾಗಿ ಮತ್ತೆ ಪ್ರೀತಿ ಚಿಗುರೊಡೆಯಲಿದೆ. ನಿಮ್ಮ ಸಂಗಾತಿಯು ನಿಮ್ಮ ಮಾತಿಗೆ ಬೆಲೆ ಕೊಡುತ್ತಾರೆ ಮತ್ತು ನಿಮ್ಮ ಕಷ್ಟಗಳಿಗೆ ಹೆಗಲು ಕೊಡುತ್ತಾರೆ. ಆದರೆ ಮೂರನೇ ವ್ಯಕ್ತಿಯ ಮಾತನ್ನು ಕೇಳಿ ನಿಮ್ಮ ಸಂಸಾರದಲ್ಲಿ ಬಿರುಕು ಮೂಡಿಸಿಕೊಳ್ಳಬೇಡಿ. ನಿಮ್ಮ ಅಸಹಜ ಗುಣವಾದ ಅನುಮಾನ ಪಡುವುದು ದಾಂಪತ್ಯಕ್ಕೆ ವಿಷವಾಗಬಹುದು. ಆದ್ದರಿಂದ ನಂಬಿಕೆಯೇ ನಿಮ್ಮ ಮಂತ್ರವಾಗಲಿ. ಇನ್ನು ಡೈವರ್ಸ್ ಕೇಸ್ ಅಥವಾ ವಿಚ್ಛೇದನದ ಹಂತದಲ್ಲಿ ಇರುವವರಿಗೆ ಕೋರ್ಟ್ ಕಚೇರಿಗಳಲ್ಲಿ ರಾಜಿ ಸಂಧಾನದ ಮೂಲಕ ಸಮಸ್ಯೆ ಬಗೆಹರಿಯುವ ಸಾಧ್ಯತೆ ಇದೆ ಅಥವಾ ತೀರ್ಪು ನಿಮ್ಮ ಪರವಾಗಿ ಬರುವ ಯೋಗವೂ ಇದೆ. ಪ್ರೀತಿ ಪ್ರೇಮದ ವಿಚಾರಕ್ಕೆ ಬಂದರೆ ಅವಿವಾಹಿತರಿಗೆ ಕಂಕಣ ಭಾಗ್ಯ ಕೂಡಿ ಬರಲಿದೆ. ನೀವು ಇಷ್ಟಪಟ್ಟ ವ್ಯಕ್ತಿಯನ್ನು ಮನೆಯವರ ಒಪ್ಪಿಗೆಯೊಂದಿಗೆ ಮದುವೆಯಾಗುವ ಯೋಗ ಈ ತಿಂಗಳು ಗೋಚರಿಸುತ್ತಿದೆ. ಸಂತಾನ ಭಾಗ್ಯಕ್ಕಾಗಿ ಕಾಯುತ್ತಿರುವ ದಂಪತಿಗಳಿಗೆ ವೈದ್ಯರ ಸಲಹೆ ಮತ್ತು ದೈವ ಕೃಪೆಯಿಂದ ಸಿಹಿ ಸುದ್ದಿ ಕೇಳುವ ಕಾಲ ಸನ್ನಿಹಿತವಾಗಿದೆ. ನಿಮ್ಮ ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಅವರು ತೋರುವ ಪ್ರಗತಿ ನಿಮಗೆ ಹೆಮ್ಮೆ ತರುತ್ತದೆ. ಮಕ್ಕಳು ಹಠ ಮಾಡುತ್ತಿದ್ದರೆ ಅವರನ್ನು ಪ್ರೀತಿಯಿಂದ ತಿದ್ದಿ, ಕೋಪದಿಂದಲ್ಲ. ತಂದೆ ತಾಯಿಗಳ ಆರೋಗ್ಯದಲ್ಲಿ ಚೇತರಿಕೆ ಕಂಡುಬರಲಿದೆ. ಆದರೆ ವಯೋವೃದ್ಧರ ಬಗ್ಗೆ ಸ್ವಲ್ಪ ಹೆಚ್ಚಿನ ಕಾಳಜಿ ವಹಿಸುವುದು ಮುಖ್ಯ. ಅವರ ಔಷಧಿ ಮತ್ತು ಪಥ್ಯದ ಕಡೆಗೆ ಗಮನ ಕೊಡಿ. ತೀರ್ಥಯಾತ್ರೆಗೆ ಹೋಗುವ ಪ್ಲಾನ್ ಮಾಡಿದರೆ ಈ ತಿಂಗಳು ಅದಕ್ಕೆ ಸೂಕ್ತ ಸಮಯ. ಕುಲದೇವರ ದರ್ಶನದಿಂದ ಮನಸ್ಸಿಗೆ ನೆಮ್ಮದಿ ಸಿಗುತ್ತದೆ. ಆರೋಗ್ಯವೇ ಭಾಗ್ಯ ಅಲ್ಲವೇ? ಕನ್ಯಾ ರಾಶಿಯವರೇ, ಜನವರಿ ತಿಂಗಳಲ್ಲಿ ನಿಮ್ಮ ಆರೋಗ್ಯ ಸಾಮಾನ್ಯವಾಗಿ ಉತ್ತಮವಾಗಿರುತ್ತದೆ. ಆದರೆ ಕೆಲಸದ ಒತ್ತಡದಿಂದ ಬೆನ್ನು ನೋವು, ಕುತ್ತಿಗೆ ನೋವು ಅಥವಾ ನಿದ್ರಾಹೀನತೆಯಂತಹ ಸಮಸ್ಯೆಗಳು ಕಾಡಬಹುದು. ನಿಮ್ಮ ಅಸಹಜ ಗುಣವಾದ ಅತಿಯಾಗಿ ಚಿಂತಿಸುವುದು ನಿಮ್ಮ ಜೀರ್ಣಕ್ರಿಯೆಯ ಮೇಲೆ ಪರಿಣಾಮ ಬೀರಬಹುದು. ಆದ್ದರಿಂದ ಮನಸ್ಸನ್ನು ಶಾಂತವಾಗಿಟ್ಟುಕೊಳ್ಳಿ. ಯೋಗ ಮತ್ತು ಧ್ಯಾನಕ್ಕೆ ಒತ್ತು ಕೊಡಿ. ಇನ್ನು ಆಸ್ತಿ ವಿಚಾರಕ್ಕೆ ಬರುವುದಾದರೆ, ಸ್ವಂತ ಮನೆ ಕಟ್ಟಬೇಕು ಅಥವಾ ಸೈಟ್ ತೆಗೆದುಕೊಳ್ಳಬೇಕು ಎಂದು ಅಂದುಕೊಂಡಿದ್ದವರಿಗೆ ಈ ತಿಂಗಳು ಅದಕ್ಕೆ ಬೇಕಾದ ಸಾಲ ಸೌಲಭ್ಯಗಳು ಅಥವಾ ಸೂಕ್ತವಾದ ಜಾಗ ಸಿಗುವ ಯೋಗವಿದೆ. ಜಮೀನು ತಂಟೆ ತಾಪತ್ರಯಗಳು ಏನಾದರೂ ಇದ್ದರೆ ಕೋರ್ಟ್ ಕಚೇರಿಗಳಲ್ಲಿ ಅಲೆದಾಟವಿದ್ದರೂ ಅಂತಿಮವಾಗಿ ನ್ಯಾಯ ನಿಮ್ಮ ಕಡೆಗೆ ವಾಲಲಿದೆ. ತಾಳ್ಮೆ ಇಲ್ಲಿ ಮುಖ್ಯ. ಹೊಸ ವಾಹನ ಖರೀದಿಸುವ ಯೋಗವು ಈ ತಿಂಗಳು ಪ್ರಬಲವಾಗಿದೆ. ದ್ವಿಚಕ್ರ ವಾಹನ ಅಥವಾ ಕಾರು ಖರೀದಿಸುವ ಮೂಲಕ ನಿಮ್ಮ ಬಹುದಿನದ ಕನಸು ನನಸಾಗಬಹುದು. ವಿದ್ಯಾರ್ಥಿಗಳಿಗೆ, ವಿಶೇಷವಾಗಿ ಉನ್ನತ ವಿದ್ಯಾಭ್ಯಾಸ ಮಾಡುತ್ತಿರುವವರಿಗೆ ಇದು ಯಶಸ್ಸಿನ ಸಮಯ. ನೀವು ಕಲಿಯಬೇಕೆಂದಿರುವ ಹೊಸ ಸ್ಕಿಲ್ಗಳು, ಅಂದರೆ ಕಂಪ್ಯೂಟರ್ ಕೋಡಿಂಗ್ ಇರಬಹುದು, ಕಲೆ ಇರಬಹುದು ಅಥವಾ ಇನ್ಯಾವುದೇ ತಾಂತ್ರಿಕ ಕೌಶಲ್ಯಗಳನ್ನು ಕಲಿಯಲು ಇದು ಅತ್ಯುತ್ತಮ ಸಮಯ. ಈ ತಿಂಗಳು ನೀವು ಕಲಿಯುವ ವಿದ್ಯೆ ಮುಂದೆ ನಿಮಗೆ ಅನ್ನ ನೀಡಲಿದೆ.
ವಿದೇಶದಲ್ಲಿ ವಿದ್ಯಾಭ್ಯಾಸ ಮಾಡಲು ಬಯಸುವ ವಿದ್ಯಾರ್ಥಿಗಳಿಗೆ ಯೂನಿವರ್ಸಿಟಿಗಳಿಂದ ಆಫರ್ ಲೆಟರ್ ಬರುವ ಸಾಧ್ಯತೆಗಳಿವೆ. ಒಟ್ಟಾರೆಯಾಗಿ ಬೌದ್ಧಿಕವಾಗಿ ಮತ್ತು ಭೌತಿಕವಾಗಿ ಅಭಿವೃದ್ಧಿ ಹೊಂದಲು ಗ್ರಹಗಳು ನಿಮಗೆ ಬೆಂಬಲ ನೀಡುತ್ತಿವೆ. ಸ್ನೇಹಿತರೆ, ವಿಡಿಯೋದ ಆರಂಭದಲ್ಲಿ ಹೇಳಿದಂತೆ ಜೀವನ ಅಂದರೆ ಕೇವಲ ಹೂವಿನ ಹಾಸಿಗೆಯಲ್ಲ. ಜನವರಿ ತಿಂಗಳು ನಿಮಗೆ ಇಷ್ಟೆಲ್ಲ ಒಳ್ಳೆಯದನ್ನು ನೀಡಿದರು ತಿಂಗಳಾಂತ್ಯದಲ್ಲಿ ಅಥವಾ ತಿಂಗಳ ಮಧ್ಯಭಾಗದಲ್ಲಿ ಒಂದು ಕಠಿಣ ಸವಾಲನ್ನು ನೀವು ಎದುರಿಸಬೇಕಾಗುತ್ತದೆ. ಅದು ಏನೆಂದರೆ ಅಪವಾದ ಅಥವಾ ನಂಬಿಕೆ ದ್ರೋಹ. ಹೌದು, ನೀವು ಯಾರನ್ನೋ ಅತಿಯಾಗಿ ನಂಬಿ ನಿಮ್ಮ ಗುಟ್ಟುಗಳನ್ನು ಅವರ ಹತ್ತಿರ ಹೇಳಿಕೊಂಡಿರುತ್ತೀರಿ. ಅದೇ ವ್ಯಕ್ತಿ ನಿಮ್ಮ ಬೆನ್ನ ಹಿಂದೆ ನಿಮ್ಮ ಬಗ್ಗೆ ಇಲ್ಲಸಲ್ಲದ ಮಾತುಗಳನ್ನು ಆಡಿ ನಿಮ್ಮ ಹೆಸರಿಗೆ ಕಳಂಕ ತರುವ ಪ್ರಯತ್ನ ಮಾಡಬಹುದು. ಇದು ನಿಮಗೆ ಮಾನಸಿಕವಾಗಿ ಬಹಳ ನೋವು ಕೊಡಬಹುದು. ನಿಮ್ಮ ಪ್ರಾಮಾಣಿಕತೆಯನ್ನೇ ಪ್ರಶ್ನಿಸುವಂತಹ ಸನ್ನಿವೇಶ ಎದುರಾಗಬಹುದು. ಈ ಸಮಯದಲ್ಲಿ ನೀವು ಭಾವಾವೇಶಕ್ಕೆ ಒಳಗಾಗಿ ಪ್ರತಿಕ್ರಿಯೆ ನೀಡಬೇಡಿ. ಮೌನವಾಗಿರುವುದೇ ಇದಕ್ಕೆ ದೊಡ್ಡ ಉತ್ತರ. ಸತ್ಯ ಯಾವತ್ತಿದ್ದರೂ ಗೆಲ್ಲುತ್ತದೆ, ಆದರೆ ಆ ಕ್ಷಣದ ಅವಮಾನವನ್ನು ತಡೆದುಕೊಳ್ಳುವ ಶಕ್ತಿ ನಿಮಗೆ ಬೇಕು. ಹಾಗೆಯೇ ವಾಹನ ಚಾಲನೆ ಮಾಡುವಾಗ ಸ್ವಲ್ಪ ಎಚ್ಚರವಿರಲಿ. ಈ ಎಲ್ಲ ಸವಾಲುಗಳನ್ನು ಗೆದ್ದು ಜನವರಿ ತಿಂಗಳಿನಲ್ಲಿ ಬರುವ ಶುಭ ಯೋಗಗಳನ್ನು ಸಂಪೂರ್ಣವಾಗಿ ಅನುಭವಿಸಲು ನೀವು ಮಾಡಬೇಕಾದ ಸರಳ ಪರಿಹಾರ ಇಲ್ಲಿದೆ. ಮೊದಲನೆಯದಾಗಿ, ಪ್ರತಿ ಬುಧವಾರದಂದು ಹಸುಗಳಿಗೆ ಹಸಿರು ಹುಲ್ಲನ್ನು ಅಥವಾ ಸೊಪ್ಪನ್ನು ತಿನ್ನಿಸಿ. ಇದು ನಿಮ್ಮ ರಾಶ್ಯಾಧಿಪತಿ ಬುಧನ ಅನುಗ್ರಹವನ್ನು ಹೆಚ್ಚಿಸುತ್ತದೆ. ಎರಡನೆಯದಾಗಿ, ವಿಷ್ಣು ಸಹಸ್ರನಾಮವನ್ನು ಕೇಳಿ ಅಥವಾ ಪಠಿಸಿ. ಇದು ನಿಮ್ಮ ಮನಸ್ಸಿನ ಶಾಂತಿಯನ್ನು ಕಾಪಾಡುತ್ತದೆ. ಮೂರನೆಯದಾಗಿ, ಸಾಧ್ಯವಾದರೆ ಪಕ್ಷಿಗಳಿಗೆ ಕಾಳು ನೀರು ಇಡಿ. ಪ್ರಕೃತಿಯ ಸೇವೆ ಮಾಡುವುದರಿಂದ ಗ್ರಹ ದೋಷಗಳು ನಿವಾರಣೆಯಾಗುತ್ತವೆ. ಸ್ನೇಹಿತರೆ, ಜನವರಿ ತಿಂಗಳು ಕನ್ಯಾ ರಾಶಿಯವರಿಗೆ ಒಂದು ಹೊಸ ಭರವಸೆಯ ಕಿರಣವಾಗಿದೆ. ನಿಮ್ಮ ಆತ್ಮವಿಶ್ವಾಸವನ್ನು ಕುಂದಿಸಿಕೊಳ್ಳಬೇಡಿ. ನಿಮ್ಮ ಸಾಮರ್ಥ್ಯದ ಮೇಲೆ ನಂಬಿಕೆ ಇಡಿ. Rashi Master ಚಾನೆಲ್ ಸದಾ ನಿಮ್ಮ ಒಳಿತನ್ನು ಬಯಸುತ್ತದೆ. ಈ ವಿಡಿಯೋದಲ್ಲಿ ಹೇಳಿರುವ ಮಾಹಿತಿಗಳು ನಿಮಗೆ ಮಾರ್ಗದರ್ಶನ ನೀಡಲಿ. ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ನೆಲೆಸಲಿ. ಮರೆಯದೆ ಕಾಮೆಂಟ್ ಬಾಕ್ಸ್ನಲ್ಲಿ ದೇವರ ಹೆಸರನ್ನು ಬರೆಯಿರಿ. ವಿಡಿಯೋಗೆ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಉಪಯುಕ್ತ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ಕಾರ, ಶುಭ ದಿನ.